ಪೋಕ್ಸೋ ಕಾಯ್ದೆಯು ಬಾಲ್ಯ ವಿವಾಹ ನಡೆಸುವ ಪೋಷಕರ ನೆತ್ತಿಯ ಮೇಲೆ ತೂಗುವ ಕತ್ತಿ ಇದ್ದಂತೆ. ಹಾಗಾಗಿ ಪ್ರತಿಯೊಬ್ಬ ಮಕ್ಕಳಿಗೂ ಕಡ್ಡಾಯ ಶಿಕ್ಷಣ ನೀಡುವುದರ ಜೊತೆಗೆ ಬಾಲ್ಯ ವಿವಾಹ ಮಾಡುವುದನ್ನು ನಿಲ್ಲಿಸಬೇಕಿದೆ ಎಂದು ನಾಯಕನಹಟ್ಟಿ ಪೊಲೀಸ್ ಠಾಣೆ ಪಿಎಸ್ಐ ಪಾಂಡುರಂಗಪ್ಪ ತಿಳಿಸಿದರು. ಅವರು ಪಟ್ಟಣದ ವಿದ್ಯಾ ವಿಕಾಸ ಶಾಲೆಯ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಕಾನೂನು ಸೇವೆಗಳ ಪ್ರಾಧಿಕಾರ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಮಕ್ಕಳ ರಕ್ಷಣಾ ಘಟಕ ಹಾಗೂ ಆಶ್ರಿತ ಸಂಸ್ಥೆ ಇದರ ಸಂಯುಕ್ತ ಆಶ್ರಯದಲ್ಲಿ ನಡೆದ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಹಾಗೂ ಪೋಕ್ಸೋ ಕಾಯ್ದೆಯ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು. ಹೆಣ್ಣಾಗಲಿ ಗಂಡಾಗಲಿ ಅಪ್ರಾಪ್ತ ವಯಸ್ಸಿನಲ್ಲಿ ಕಡ್ಡಾಯವಾಗಿ ಶಿಕ್ಷಣ ನೀಡಿ ಎಂದರು. ಹೆಣ್ಣು ಮಕ್ಕಳು ದೈಹಿಕವಾಗಿ ಮತ್ತು ಸಾಮಾಜಿಕವಾಗಿ ಹಲ್ಲೆಗೊಳಗಾದಾಗ ಧೈರ್ಯವಾಗಿ ಪ್ರತಿರೋಧಿಸಿ ನಿಮ್ಮ ಸುತ್ತಲಿನ ಕೆಟ್ಟ ಪರಿಸ್ಥಿತಿಗಳನ್ನು ವಿರೋಧಿಸದೆ ಮೌನವಾಗಿದ್ದರೆ ಅದನ್ನು ಸಮ್ಮತಿ ಎಂದುಕೊಂಡು ಕಿಡಿಗೇಡಿಗಳು ನಿಮ್ಮ ಮೇಲೆ ಮತ್ತಷ್ಟು ಕಿರುಕುಳ ನೀಡುತ್ತಾರೆ ಎಂದು ತಿಳಿಸಿದರು. ಸಿಡಿಪಿಒ ವಿನಯ್ ರವರು ಮಾತನಾಡಿ, ಪೋಷಕರು ತಮ್ಮ ಮಕ್ಕಳಿಗೆ ಶಿಕ್ಷಣ ಮುಂದುವರಿಸುವ ಪೂರಕ ವಾತಾವರಣವನ್ನು ಮನೆಯಲ್ಲಿ ನಿರ್ಮಿಸಿಕೊಡಬೇಕು. ಸಂಬಂಧಗಳ ವಿಚಾರಕ್ಕೆ ಅಪ್ರಾಪ್ತ ಬಾಲಕರಿಗೆ ಮದುವೆ ಮಾಡಿದರೆ ಅಂತಹ ಪೋಷಕರನ್ನು ಕಾನೂನು ರೀತಿಯ ಶಿಕ್ಷೆಗೆ ಗುರಿಪಡಿಸಲಾಗುವುದು ಎಂದರು. ಶಿಕ್ಷಣದಿಂದ ಜೀವನದಲ್ಲಿ ಉತ್ತಮ ಭವಿಷ್ಯ ರೂಪಿಸಿಕೊಳ್ಳುವುದರ ಜೊತೆಗೆ ಸದೃಢ ದೇಶವನ್ನು ಕಟ್ಟಬಹುದು. ಹಾಗಾಗಿ ಯುವ ಜನತೆ ಮೊಬೈಲ್ಗಳನ್ನು ತ್ಯಜಿಸಿ ಶಿಕ್ಷಣದ ಕಡೆಗೆ ಗಮನ ಕೊಡಿ ಎಂದು ಕರೆ ನೀಡಿದರು. ಆರೋಗ್ಯ ಇಲಾಖೆಯ ಶೇಷಾದ್ರಿ, ಸಖಿ ಕೇಂದ್ರದ ಶ್ರುತಿ, ರೇಖಾ ಮಾತನಾಡಿದರು. ಎಎಸ್ಐ ಧನಂಜಯ್, ಆಶ್ರಿತ ಸಂಸ್ಥೆಯ ಎಸ್ ಚಂದ್ರಣ್ಣ, ತಿಪ್ಪೇಸ್ವಾಮಿ, ದೇವಿರಮ್ಮ, ಯುವರಾಜ್, ಸಿಡಿಪಿಒ ಇಲಾಖೆಯ ಸೌಮ್ಯ, ಸುನೀತಾ, ವಿನುತಾ, ಶಾಲೆಯ ಮುಖ್ಯ ಶಿಕ್ಷಕರು, ಶಿಕ್ಷಕವೃಂದ, ಅಂಗನವಾಡಿ ಕಾರ್ಯಕರ್ತರು ಸೇರಿದಂತೆ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು ಎಂ ತಿಪ್ಪೇಸ್ವಾಮಿ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ವಿವಾಹ, ಮದುವೆ ಅಂತ ಏನಾದ್ರು ಮಾಡಿದ್ರೆ ಅದನ್ನ ಬಾಲ್ಯ ವಿವಾಹ ಅಂತ ಕರೀತಾರೆ. ಅದು ನಿಷೇಧ, ಕಾನೂನು ಅಪರಾಧ, ಕಾನೂನಾತ್ಮಕವಾಗಿ ನಿಷೇಧ ಮಾಡಿದ್ದಾರೆ. ಮೊದಲು ಮದುವೆ ಮಾಡೋದನ್ನ ಅಪರಾಧ ಅಂತ ಹೇಳ್ತಿದ್ರು, ಈಗ ಏನಾದ್ರು ನಿಶ್ಚಿತಾರ್ಥ ಮಾಡಿದ್ರು ಅದು ಕೂಡ ಅಪರಾಧ ಅಂತಾನೆ ಆಗಿದೆ. ಅರ್ಥ ಆಗ್ತಿದ್ಯಾ? ಬಿಫೋರ್ ಮ್ಯಾರೇಜ್ ಏನ್ ಮಾಡ್ತಾರೆ? ನಿಶ್ಚಿತಾರ್ಥ ಅಂತ ಮಾಡ್ತಾರೆ, ಹೌದಾ? ಎಂಗೇಜ್ಮೆಂಟ್ ಮಾಡಿದ್ರು ಅದು ಶಿಕ್ಷೆ ಆಗುತ್ತೆ. ಕೇಳಿಸ್ತಾ? ಯಾರಾದ್ರೂ ಹೋಗಿದ್ರ ಬಾಲ್ಯ ವಿವಾಹಕ್ಕೆ? ಊಟ ಲಾಸ್ಟ್ ಬೆಂಚ್ ಯಾರ ಕೈ ಎತ್ತಂಗಿತ್ತಲ್ಲ?
ಹಾ, ಓಕೆ. ಫಸ್ಟು ಇದು ನಿಮ್ಮ ಬೇಸಿಕ್ ಅಷ್ಟೇ. ನಿಮಗೆ ಜಾಸ್ತಿ ಹೇಳೋದಷ್ಟು ನಿಮ್ಮ ಅಂತ ಆಗುತ್ತಲ್ಲ. ಬಾಲ್ಯ ವಿವಾಹ ಮಾಡ್ತಾ ಇರೋರು ಮತ್ತೆ ಅದಕ್ಕೆ ಪ್ರಚೋದನೆ ಕೊಟ್ಟವರು ಇಬ್ಬರಿಗೂ ಶಿಕ್ಷೆ ಆಗುತ್ತೆ. ಕೇಳಿಸ್ಕೊಳ್ಳಿ, ಹುಡುಗಿ ಮನೆಯಲ್ಲಿ ಬಲವಂತ ಮಾಡಿದವರು ಮತ್ತೆ ಹುಡುಗನ ಮನೆಯಲ್ಲಿ ಬಲವಂತ ಮಾಡಿ ಪ್ರಚೋದನೆ ಮಾಡಿರ್ತಾರಲ್ಲ, ಯೂಶುವಲ್ ಆಗಿ ಹುಡುಗರಿಗೆ 21 ದಾಟಿದ ಮೇಲೆ ಮದುವೆ ಮಾಡೋದು, ಹೌದಾ? ಹೆಣ್ಮಕ್ಳು ನೀವು ಕಾನ್ಸಂಟ್ರೇಟ್ ಮಾಡಿ. ನಿಮಗೆ 18 ವರ್ಷದ ಕೆಳಗಡೆ ಏನಾದರೂ ಮದುವೆ ಮಾಡ್ಲಿಕ್ಕೆ ಪ್ರಯತ್ನ ಪಟ್ರೆ ನಿಮಗಷ್ಟೇ ಅಲ್ಲ, ಅಥವಾ ನಿಮ್ಮ ಸುತ್ತಮುತ್ತ ಇರುವಂತ ಮನೆಯವರು, ನಿಮ್ಮ ಪರಿಸರದಲ್ಲಿ ಇರೋರು, ನಿಮ್ಮ ಸ್ನೇಹಿತರು ಬೇರೆ ಸ್ಕೂಲಲ್ಲಿ ಕಲಿತಾ ಇರ್ತಾರೆ, ಹೌದಾ? ಇಲ್ಲಿರೋರು ಅಷ್ಟೇ ಸ್ನೇಹಿತರಿದ್ದಾರ, ಬೇರೆ ಸ್ಕೂಲಲ್ಲೂ ಸ್ನೇಹಿತರಿದ್ದಾರ ನಿಮ್ಗೆ ಇದಾರಲ್ವಾ? ಇನ್ ಕೇಸ್ ಯಾರಾದ್ರೂ ಆ ಮಗಳಿಗೆ, ನಿಮ್ಮ ಫ್ರೆಂಡ್ಸಿಗೆ ಯಾರಾದ್ರೂ ಮದುವೆ ಮಾಡ್ತಿದ್ದಾರೆ ಅಂತ ಗೊತ್ತಾದ್ರೆ ಇಷ್ಟು ಜನಕ್ಕೆ ನೀವು ಮಾಹಿತಿ ಕೊಡಬೇಕು. ಈಗ ಹೇಳ್ತೀನಲ್ಲ, ಇವ್ರನ್ನ ನೆನಪಿಟ್ಕೊಳ್ಳಿ. ಇವರನ್ನೆಲ್ಲನೂ ಚೈಲ್ಡ್ ಮ್ಯಾರೇಜ್ ಪ್ರೊಹಿಬಿಷನ್ ಆಫೀಸರ್ ಅಂತ ಕರೀತಾರೆ, CMPO ಅಂತ. ನಿಮ್ಮೂರಲ್ಲಿ ಗ್ರಾಮ ಪಂಚಾಯತಿ ಇದೆ, ಹೌದಾ? ಇದೇನಾ? ಗ್ರಾಮ ಪಂಚಾಯತಿನಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಂತ ಇರ್ತಾರೆ ಗೊತ್ತಾ, PDO ಅಂತ. ಈ ತರದ್ ಮದುವೆ ಆಗ್ತಾ ಇದೆ ಅಂತ ನಿಮ್ಗೆ ಗಮನಕ್ಕೆ ಬಂದ್ರೆ ಅವ್ರಿಗೆ ನೀವು ಮಾಹಿತಿ ಕೊಡಬೇಕು ಫಸ್ಟ್, PDO. ಆಮೇಲೆ ಒಬ್ರು ಸೆಕ್ರೆಟರಿ ಇರ್ತಾರೆ ಗೊತ್ತಾ, ವಿಲೇಜ್ ಅಕೌಂಟೆಂಟ್ ಅಂತ, ಅವ್ರ ಜೊತೆಗೆ ಕೆಲಸ ಮಾಡ್ತಿರ್ತಾರೆ, ಅವ್ರಿಗೆ ಮಾಹಿತಿ ಕೊಡಬೇಕು. ಅದು ಇಲ್ಲ, ಅವರಿಬ್ರು ಸಿಗ್ಲಿಲ್ಲ, ನಿಮ್ ಸ್ಕೂಲ್ ಹೆಡ್ ಮಾಸ್ಟರ್ ಇರ್ತಾರೆ ಗೊತ್ತಾ, ನಿಮ್ ಸ್ಕೂಲ್ ಹೆಡ್ ಮಾಸ್ಟರ್ ಇರ್ತಾರೆ ಅಥವಾ ಹೆಡ್ ಮಿಸ್ಟ್ರೆಸ್ ಇರ್ತಾರೆ, ಅವ್ರಿಗೆ ಮಾಹಿತಿ ಕೊಡಬೇಕು. ಅವರು ಸಿಗ್ಲಿಲ್ಲಪ್ಪ, ಪೊಲೀಸ್ ಅವ್ರು ಇರ್ತಾರೆ, ಅವ್ರಿಗೆ ಮಾಹಿತಿ ಕೊಡಬೇಕು. ಜೊತೆಗೆ ಪೊಲೀಸ್ನವರು ಸಿಗ್ಲಿಲ್ಲ, ಏನ್ ಮಾಡ್ತೀರಿ? ಓಕೆ, ಮಕ್ಕಳ ಸಹಾಯವಾಣಿ ಎಷ್ಟಮ್ಮ ಅದು? ಓಕೆ, 1098 ಮಾಡ್ತೀರಾ. ಆಮೇಲೆ ಪೊಲೀಸ್ ಸಹಾಯವಾಣಿ ಅಂತ ಕೇಳಿದಿರಾ? 112. ಅದು ಮುಂಚೆ 100 ಇತ್ತು, ಈಗ 112 ಮಾಡಿದ್ದಾರೆ.
ವಿದ್ಯಾರ್ಥಿಗಳಿಗೆ ಏನು ಇವತ್ತಿನ ಒಂದು ಕಾರ್ಯಕ್ರಮ, ಇವರೆಲ್ಲರೂ ಮಾತಾಡಿ ಈಗ ಕೊನೆಯಲ್ಲಿ ಕೊಟ್ಟರೆ ನಾವು ಏನು ಮಾತಾಡ್ಬೇಕು ಅಂತ ಗೊಂದಲ. ಮೊದಲನೇದಾಗಿ ಏನು ಮಾತಾಡಿ ಮುಗಿಸಿದಾರೆ ಅನ್ನೋದು ಗೊತ್ತಿಲ್ಲ ನನಗೆ. ಸರ್ ಹೇಳಿದ್ರು ಆಲ್ರೆಡಿ ಪೋಕ್ಸೋ ಆಕ್ಟ್ ಬಗ್ಗೆ ಮತ್ತೆ ಬಾಲ್ಯ ವಿವಾಹದ ಬಗ್ಗೆ ತಮ್ಗಾಗ ಈಗಾಗಲೇ ಮಾಹಿತಿ ಕೊಟ್ಟಿದ್ದಾರೆ ಅಂತ ಗೊತ್ತಾಗೈತೆ.